ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಇದು TATA Nano ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು.
ಎಷ್ಟು ಮಾಡಲ್ ಗಾಡಿ ಇದು?
ಸರ್, ಅದು 2011ನೇ ಮಾಡಲು.
ಓನರ್ ಎಷ್ಟಾಗಿದ್ದಾರೆ ಅಣ್ಣ ಗಾಡಿ?
Single owner.
Documents running ಇದೆ ಸರ್ ಗಾಡಿ?
ಎಲ್ಲ ರನ್ನಿಂಗ್ ಐತೆ.
ರನ್ನಿಂಗ್ ಎಷ್ಟಿದೆ? 60 ಎಷ್ಟು ಹೊಡಿದೆ ಗಾಡಿ?
69,000.
69,000.
ಹ್ಞೂ.
ಗಾಡಿ ಕಂಡೀಷನ್ ನೀಟಾಗಿದೆ?
ಹ್ಞೂ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಅದೇ ಗಾಡಿ?
ಎಲ್ಲ ಚೆನ್ನಾಗೈತೆ.
ಇದು ಫೀಚರ್ಸ್ ಏನು ಬರ್ತದೆ ಸರ್ ಇಂಟೀರಿಯರ್?
ಹಾಂ.
ಫೀಚರ್ಸ್ ಗಾಡಿದು?
ಫೀಚರ್ಸಾ?
ಹಾಂ.
ಬೇಸಿಕ್ ಅದು.
ಬೇಸಿಕ್ ಸಿಸ್ಟಮ್ ಒಂದು ಐತೆ, AC ಬರ್ತದ?
ಹ್ಞೂ.
AC ಬರ್ತದೆ, ಸಿಸ್ಟಮ್ ಐತೆ.
ಹ್ಞೂ.
ಹ್ಞೂ ಹ್ಞೂ ಓಕೆ ಓಕೆ ಮ್ಯೂಸಿಕ್ ಪ್ಲೇಯರ್ ಐತೆ, ಸೀಟ್ ಕವರ್ ನೀಟಾಗಿದೆಲ್ಲ?
ಹ್ಞೂ.
ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಏನಿಲ್ಲ, ಏನಿಲ್ಲ.
ಪೆಟ್ರೋಲ್ ಸರ್, ಪೆಟ್ರೋಲ್ ಅಲ್ಲ ಇದು ಗಾಡಿ?
ಹಾಂ, ಪೆಟ್ರೋಲ್.
ಪೆಟ್ರೋಲ್ ಎಷ್ಟು ಬರ್ತದೆ ಮೈಲೇಜ್ ಇದು?
ಬರುತ್ತೆ ಒಂದು 21 ಬರುತ್ತೆ.
21 ಬರ್ತದ. ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಮೈಸೂರು ಸಾತಗಳ್ಳಿ bus depot.
Mysuru Sathagalli depot. ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಹಾಂ.
ರೇಟ್ ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ?
ರೈಟು?
ಹಾಂ.
69,000 ಹೆಚ್ಚು ಕಮ್ಮಿ.
69,000 ನೆಗೋಷಿಯಬಲ್.
ಹ್ಞೂ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಇದು?
ಒಂಚೂರು ಹೆಚ್ಚು ಕಮ್ಮಿ.
ಸ್ಲೈಟ್ಲಿ?
ಹ್ಞೂ.
69,000 ಹೇಳ್ತೀರಾ, ಹೆಚ್ಚಿಗೆ ಮಾಡ್ಕೊಡ್ತೀರಾ?
ಹಾಂ ಹಾಂ.
ಓಕೆ ಬೈ, ಅಪ್ಡೇಟ್ ಮಾಡ್ತೀವಿ. ನಮ್ಮ ಕಡೆ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯಿತು.
Thank you by.